ಧರ್ಮಸ್ಥಳದಿಂದ ಅಲ್ಲಿ ನಮಗೆ ಒಂದು ಭೋಜನ ಎಲ್ಲ ಕ ಇದು ಮಾಡಿಕೊಟ್ರು. ಭೋಜನ ಎಲ್ಲ ನಮಗೆ ಈ ನೂರ ಮೂವತ್ತ್ನಾಲ್ಕು ಜನಕ್ಕೆ ಭೋಜನ ಎಲ್ಲ ನಮಗೆ ಅಲ್ಲಿ ಅವರು ಧರ್ಮಸ್ಥಳದ ಹೆಗ್ಡೆಯವರು ಹಾಗೆ ಅವರು ಭೋಜನ ಇದು ಮಾಡಿಕೊಟ್ಟು ಮತ್ತೆ ಅದೇ ಇದೆಲ್ಲ ಆಗಿ ಮತ್ತು ಅಲ್ಲಿಂದ ಮೂರು ಗಂಟೆಗೆ ನಾಲ್ಕು ಗಂಟೆಗೇನ ಹೊರಟವಿ. ನಂದು ಸುಂದರಾಚಾರ್ಯ.
ಹೆಸರು ಸುಂದರಾಚಾರ್ಯ. ನಿಮ್ಮ ಒಂದು ಈ ಕರಸೇವೆಯಲ್ಲಿ ನಿಮ್ಮ ಅನುಭವವನ್ನು ಮಾತಾಡ್ಬೋದಾ?
ಇನ್ನು ನಾವು ಇಲ್ಲಿಂದ ಇಲ್ಲಿ ನಮಗೆ ಇಲ್ಲಿ ಊರಿನವರೆಲ್ಲ ಕಳಿಸಿ ಕೊಟ್ಟದ್ದು ಇಲ್ಲಿಂದ ಅಯೋಧ್ಯೆಗೆ. ಅಲ್ಲಿಂದ ನಾವು ಇಲ್ಲಿಂದ ನಮ್ಮನ್ನು ಪುತ್ತೂರಿಗೆ ಪುತ್ತೂರಿಗೆ ಹೋದೆವು. ಇವರಲ್ಲಿ ಪುತ್ತೂರಿಗೆ ಕಳಿಸಿಕೊಟ್ರು. ಅಲ್ಲಿ ಇವರು ಅದೇ ಶೇಖರ್ ನಾರಾಯಣ ಮತ್ತು ರಮೇಶ್ ನಾಳ್ವ ಅಂತ ಅವರ ಹೆಸರು, ಅವರು ಘಟಕರು ನಮ್ಮ. ಅವರು ಒಟ್ಟಿಗೆ ಅವರು ಹೇಳಿದಾಗೆ ನಾವು ಕೇಳಿಕೊಂಡು ಮತ್ತು ಮುಂದೆ ಅಲ್ಲಿಂದ ಪುತ್ತೂರಿಂದ ಸೀದಾ ಧರ್ಮಸ್ಥಳಕ್ಕೆ, ಧರ್ಮಸ್ಥಳದಿಂದ ಅಲ್ಲಿ ನಮಗೆ ಒಂದು ಭೋಜನ ಎಲ್ಲ ಕ ಇದು ಮಾಡಿಕೊಟ್ರು. ಭೋಜನ ಎಲ್ಲ ನಮಗೆ ಈ ನೂರ ಮೂವತ್ತ್ನಾಲ್ಕು ಜನಕ್ಕೆ ಭೋಜನ ಎಲ್ಲ ನಮಗೆ ಅಲ್ಲಿ ಅವರು ಧರ್ಮಸ್ಥಳದ ಹೆಗ್ಡೆಯವರು ಹಾಗೆ ಅವರು ಭೋಜನ ಇದು ಮಾಡಿಕೊಟ್ಟು ಮತ್ತೆ ಅದೇ ಇದೆಲ್ಲ ಆಗಿ ಮತ್ತು ಅಲ್ಲಿಂದ ಮೂರು ಗಂಟೆಗೆ ನಾಲ್ಕು ಗಂಟೆಗೇನ ಹೊರಟವಿ. ಅಲ್ಲಿಂದ ಸಂಗಾಣಿಕೆತನಕ್ಕೆ, ಅಲ್ಲಿಂದ ವಾಪಸ್ಸು ಇಲ್ಲಿ ಮಧ್ಯಪ್ರದೇಶದ ಇದು ಟ್ರೈನಲ್ಲಿ ನಾವು ಅದೇ ಅದರಲ್ಲಿ ನಮ್ಮ ನಾವು ಒಟ್ಟಿಗೆ ಹೋದೆವು. ಆದರೆ ನಮಗೆ ಅಲ್ಲಿ ಯಾವ್ದು ಇದೆಲ್ಲ ಹೋಗಿ ಭಾರಿ ಕಷ್ಟ ಆಯಿತು. ಆಚೆ ಈಚೆ ಬಿದ್ದುಕೊಂಡು ಮತ್ತು ಭಯಂಕರ ರಶ್ ಇತ್ತು.
ಹಾಂ ಹಾಂ ಹಾಂ
ಆ ಇದರಲ್ಲಿ ಆ ಹೊತ್ತು ಟೈಮಲ್ಲಿ ನಮಗೆ ಭಾರಿ ಕಷ್ಟ ಆಯಿತು. ಎಲ್ಲ ಬಿದ್ದುಕೊಂಡು ಎಲ್ಲ ರಶಲ್ಲಿ ನೂಕು ನುಗ್ಗಲು ಹಾಗೆಲ್ಲ ಇದಾಯಿತು, ಭಾರಿ ಕಷ್ಟ ಆಯಿತು.
ಹಾಂ ಹ್ಞೂ ಸಾಧಾರಣ ಆ ಟೈಮಲ್ಲಿ ಎಷ್ಟು ಜನ ಸೇರಿರ್ಬೋದು? ಇದು ಸಾಧ್ಯ ಇಲ್ಲ.
ಅದು ಹೇಳಿ ಸಾಧ್ಯವೇ ಇಲ್ಲ. ಅದು ನಮಗೆ ಅಷ್ಟು ಜನ ಆದರೆ ಎಲ್ಲ ಜನವೇ ಕಾಣುತ್ತೆ, ಬೇರೆ ನಮಗೆ ಯಾವುದೂ ಇಲ್ಲ, ಕಾಣಿಕೊಂಡಿಲ್ಲ ಹಾಗೆ.
ಬೇರೆ ಎಂತ? ಹಾಂ ಹಾಂ ಹ್ಞೂ. ನೀವು ಸಂಪೂರ್ಣವಾಗಿ ಇದನ್ನು ಕರಸೇವೆಯಲ್ಲಿ ಭಾಗವಹಿಸಿದ್ರೆ ಅಲ್ಲಿ ಹೋಗಿ ಎಲ್ಲ ಇದು ಮಾಡಿದ್ರೆ ಹೇಗೆ?
ಇಲ್ಲ ಇಲ್ಲ, ನಮಗೆ ಇದು ಅಲ್ಲಿಂದ ಹೋಗಿ ಎಷ್ಟು ನಲವತ್ತು ಕಿಲೋಮೀಟ್ರ್ ಅಮೀರ್ಪುರ ಅಂತ ಅಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿದರು.
ಹಾಂ ಹಾಂ ಹ್ಞೂ ಹಾಂ
ಹಾಗೆ ನಮಗೆ ಅರೆಸ್ಟ್ ಆದರೆ ಒಂದು ಇದ್ದಿಲ್ಲ, ಒಂದು ಮನೆಯಾಗೆ ಒಂದು ಜೈಲು ಇತ್ತು ಹೊಸ ಹಾಗೆ ಏನು ತೊಂದರೆ ಇದ್ದಿಲ್ಲ, ಯಾರು ನಮಗೆ ತೊಂದರೆ ಕೊಡಲಿಲ್ಲ. ಆದರೆ ಇಲ್ಲಿ ದಕ್ಷಿಣ ಕನ್ನಡ ಅಂತಂದರೆ ಮತ್ತೆ ಅವರು ಆ ಊರಿನವರಿಗೆಲ್ಲ ಭಾರಿ ಖುಷಿ, ಅವರಿಗೆ ನಮಗೆ ಊಟ ಎಲ್ಲ ತಂದು ಕೊಟ್ಟು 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 ಕೊಟ್ಟದ್ದು.
ಹಾಂ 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 ಹಾಂ. ಜೈಲಿನಲ್ಲಿ ಎಷ್ಟು ದಿವಸ ಇದ್ರಿ ನೀವು ಸಾಧಾರಣ ಅಲ್ಲಿ?
ನಾವು ಹದಿಮೂರು ಹದಿಮೂರು ದಿವಸ ಏನೋ ಇದ್ದರು. ಹಾಂ, ಹದಿಮೂರನೇ ದಿವಸ ಮಧ್ಯಾಹ್ನ ನಂತರ ಮಣ್ಣು ಬಿಟ್ಟು ಅಲ್ಲಿ ಬಿಡುಗಡೆ ಮಾಡಿದರು.
ಹದಿಮೂರು ದಿವಸ. ಹಾಂ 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 ಹಾಂ. ಮತ್ತೆ ನೀವು ನೇರವಾಗಿ ರಿಟರ್ನ್ ಬಂದರೆ ಹೇಗೆ?
ಹಾಂ, ರೀ ನೇರವಾಗಿ ನಾವು ರಿಟರ್ನ್ ಬಂದೆವು.
ಹಾಂ ಹಾಂ. ಆವಾಗ ಇದೆಲ್ಲ ಆಗಿತ್ತಾ ಅಲ್ಲ?
ಇದೆಲ್ಲ ಆಗಿತ್ತು, ಆಗಿದೆ ಎಲ್ಲ ಎಲ್ಲ ಅಲ್ಲಿದ್ದು ಇದೆಲ್ಲ ಇದು ಮಾಡಿದ್ರು ಎಲ್ಲ.
ಎಲ್ಲ ಹಾಂ ಹಾಂ.
ಹಾಂ,
ಇದರಲ್ಲಿ ಪ್ರಮುಖರು ನಮ್ಮ ಪಕ್ಕದ ಕೇರಳದವರಂತ ಹೇಳ್ತಾರೆ, ಅದರ ಅವರ ಬಗ್ಗೆ ಮಾತಾಡ್ಬೋದು ಸ್ವಲ್ಪ?
ಅವರ ಬಗ್ಗೆ ನಮಗೆ ಅಷ್ಟು ಇದಿಲ್ಲ, ಮಾಹಿತಿ ಇಲ್ಲ.
ಅವರ ಹೆಸರೇ ಏನು ಗೊತ್ತಾ ನಿಮಗೆ?
ಯಾರಾದರೂ ಕೆಲವರು ಹೇಳಿಕೊಂಡಿದ್ರು ಸುನಿಲ್ ಅಂತ, ಮತ್ತೊಬ್ಬರು ಹೇಗೆ ಅಂತ ಗೊತ್ತಿಲ್ಲ, ರಾಜೇಶ್ ಅಂತ ಅಂತ
ರಾಜೇಶ್ ಅಂತ ಹೇಳಿ. ಈಗ ನಿಮ್ಮ ಮನಸ್ಸು ಪುನಃ ಅಯೋಧ್ಯೆಗೆ ಹೋಗ್ಬೇಕಂತ ಏನಾದ್ರು ಅನಿಸ್ತಾ ಉಂಟಾ?
ಅನಿಸುತ್ತದೆ, ಒಮ್ಮೆ ಹೋಗಿ ಬರಬೇಕಂತ.
ಆ ಆ, ಇದು ಒಂದ್ಸಲ ನಾನು ನೋಡ್ಬೇಕು, ನಾನು ಕೂಡ ಆ,
ಹಾಂ, ಹೌದೌದು, ಅದು ನೋಡ್ಬೇಕು. ಅಲ್ಲಿದ ಇದು ಉಂಟಲ್ಲ, ಎಂತ ಶಿಲ್ಪಕಲೆ ಮಾಡಿದ್ದೆಲ್ಲ, ಅದು ಒಮ್ಮೆ ನೋಡಬೇಕಂತ ಭಾರಿ ಇಷ್ಟ ಉಂಟು.
ಆ, ನೋಡ್ಬೇಕಂತ. ನಿಮಗೆ ಈಗ ಪ್ರತಿಷ್ಠಾಪನೆಗೊಂಡ ಶ್ರೀರಾಮನ ಕಣ್ಣೆದುರು ಕಂಡು ನಿಮ್ಮ ಕಣ್ಣಲ್ಲಿ ನೀರು ಬರ್ಬೋದಾ ಹೀಗೆ?
ನೀರಲ್ಲ ಅದು, ಇದು ನಮ್ಮ ಖುಷಿಯಲ್ಲಿ ಒಂದು ಅದು ಕಣ್ಣಲ್ಲಿ ನೀರು, ಆ ಮನಸ್ಸಿಗೆ ಒಂದು.
ಆ ಅದೇ ಹೇಳಿದ್ದು, ಆನಂದಾಶ್ರು ಬರ್ಬೋದಾ ಅಂತ.
ಹಾಂ ಹೌದು ಹೌದು, ಅದು ಬರ್ ಬರ್ಬೋದು.
ಆ, ಬರ್ಬೋದು.
ಹಾಂ, ನಮಗೆ ಆ ಸಂದರ್ಭದಲ್ಲಿ ಅವತ್ತು ಹೋಗುವಾಗ ನಮಗೆ ಅವರ ಇಷ್ಟು ನಮ್ಮ ವಿಶ್ವ ಹಿಂದೂ ಪರಿಷತ್ ಉಂಟಲ್ಲ, ಅವರೇ ನಮಗೆ ನನಗೆ ಸ್ವಲ್ಪ ತುಂಬ ಹೆಲ್ಪ್ ಮಾಡಿದ್ದವು.
ಹಾ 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 ಹ್ಮ್
ಯಾಕೆಂತಂದರೆ ಅವರು ಅದು ಅದಕ್ಕೆ ಎಂತ ಬೇಕಾದರೂ ನಮಗೆ ಅಲ್ಲಿ ಒಂದು ಯಾವುದಾದ್ರು ಒಂದು ಹುಷಾರಿಲ್ಲದಾದರೆ ಅವರು ಅವರೇ ಜನ ಬರ್ತಿತ್ತು ನಮ್ಮ ಹತ್ತಿರ.
ಹಾ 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 ಮೆಡಿಕಲ್ ಎಲ್ಲ ಓಕೆ.
ಹಾಂ, ಎಂತ ಮೆಡಿಕಲ್ ಎಲ್ಲ ಅವರೇ ಚೆಕಪ್. ಮತ್ತು ಇದೆಲ್ಲ ಕೊಟ್ಟರಲ್ಲ, ಮೂರು ಫೋಟೋಕಾಪಿ ಅದು ಇದೆಲ್ಲ ನಾವು ಕೊಟ್ಟಿದ್ದೇವೆ ಅವರಿಗೆ.
ಹಾ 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 ಹಾ
ಇಂತೆಂತ ಅಲ್ಲಿಗೆ ಎಲ್ಲಿ ತಪ್ಪಿದ್ರು ಸಹ ನಿಮ್ಮನ್ನು ಅಲ್ಲಿಗೆ ಮುಟ್ಟಿಸ್ತೇನೆ ನಿಮ್ಮ ಊರಿಗೆ ಅಂತ.
ಓ ರೈಟ್ ರೈಟ್.
ಹಾಂ
ಎಲ್ಲ ಇದು ಡಿಟೇಲ್ ಎಲ್ಲ ಕೊಟ್ಟು ಮಾಡಿದ್ದಾರೆ.
ಹಾಂ, ಇದು ಮಾಡಿದ್ದಾರೆ. ಹಾಂ,
ಮತ್ತೆ ನೀವು ಅಲ್ಲಿ ಹೋದಾಗ ನಿಮಗೆ ಆ ಮತ್ತೆ ರಿಟರ್ನ್ ಬರ್ತೇವೆ ಅಂತ ಏನಾದ್ರು ಇದ್ದಿತ್ತಾ ಏನಾದ್ರು?
ಇಲ್ಲ ಇಲ್ಲ, ಅದು ಇಲ್ಲಿಂದಲೇ ಇಲ್ಲಿ ಊರಿನವರು ಹೇಳಿದ್ದಾರೆ, ಅಲ್ಲಿ ಹೋದರೂ ನಾವು ಸಾಯುವುದಕ್ಕೂ ರೆಡಿ ಬೇಕಂತ.
ಹಾ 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 ಓಕೆ.
ಅಲ್ಲಿ ಪರಿಸ್ಥಿತಿ ಆಗಿತ್ತು ಆಗುತ್ತಾರೆ.
ಆಗ ನಿಮಗೆ ಈ ಮನೆಯವರೆಲ್ಲ ಒಪ್ಕೊಂಡ್ರ, ನೀನು ಓ, ಇದು ಹೋಗುದು ಬೇಡ ಆ ಥರ ಎಲ್ಲ ಹೇಳಿದ್ರ ನೀನು?
ಇಲ್ಲ ಇಲ್ಲ, ಒಪ್ಪಿಲ್ಲ. ಹೌದು, ಮನೆಯಲ್ಲಿ ಮತ್ತೆ ಮನೆಯಲ್ಲಿ ಬರುವಾಗೆಲ್ಲ ಇದು ದೇವರಿಗೆ ಹರಕೆ ಎಲ್ಲ ಹೇಳಿದ್ದಾರೆ. ಅದೇ ಅದೇ ಯಾಕೆಂತಂದ್ರೆ ನಾವು ಬರುವ ಸ್ಥಿತಿ ಇರಲಿಲ್ಲ.
ಮನೆಗೆ ಬರ್ಲಿ ಅಂತ. ಹೌದು, ಗೊತ್ತಾಯ್ತು. ಹಾ
ಹೋಗಿ ಇಲ್ಲಿಂದ ಅದೇ ಸೂರ್ಯ ಹೋದ ನಂತರ ಇಪ್ಪತ್ತೇಳು ತಾರೀಕಿಗೆ ನಾವು ಈ ಊರಿಗೆ ಮುಟ್ಟಿತ್ತು.
ಹಾ ಹಾ ಹ್ಮ್ ಹಾ ಅಂದ್ರೆ ಸಾಧಾರಣ ಎಷ್ಟು ದಿವಸಗಳ ಕಾಲ ನೀವು ಅಯೋಧ್ಯೆಯಲ್ಲಿ ಇದ್ರಿ?
ಹಾಗೆ ಅಯೋಧ್ಯೆಯಲ್ಲಿ ನಾವು ಜೈಲಲ್ಲಿ ಹದಿಮೂರು ದಿವಸ, ಮತ್ತು ಹೋಗಿ ಬರಲಿಕ್ಕೆಲ್ಲ ನಮಗೆ ಎರಡು ಮೂರು ನಾಲ್ಕು ಐದು ದಿವಸ ಹೀಗೆಲ್ಲ ಬೇಕಾಗ್ತಿತ್ತು.
ಹಾ ಹಾ ಹ್ಮ್ ಹಾ
ಮತ್ತು ಅದೇ ಕೆಲವು ನಾವಿಲ್ಲಿ ಮಧ್ಯಪ್ರದೇಶದಲ್ಲಿ ಅಂತ ಅಲ್ಲಿ ಸರಸ್ವತಿ ಮಂದಿರ ಒಂದು ಇತ್ತು, ಆ ಅಲ್ಲಿ ಒಂದು ಎರಡು ದಿವಸ ಇದ್ವಿ ವಾಪಸ್ ಬರುವಾಗ.
ಹಾ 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 ಬರುವಾಗ ಹಾ
ಹಾಂ, ಅದೆಲ್ಲ ಅವರು ಹೇಳಿದರು ಇಲ್ಲಿ ನಿಲ್ಲುವ ಅಂತ ಮಧ್ಯಪ್ರದೇಶದಲ್ಲಿ.
ಹಾ ಹಾ ಆದ್ರೆ ಆ ಸಂದರ್ಭದಲ್ಲಿ ಅಲ್ಲಿದ್ದ ಜನ ನಿಮ್ಮ ಜೊತೆ ಯಾವ ರೀತಿ ಇದ್ರು? ಅಂದ್ರೆ ಅಲ್ಲಿ ಅವರಿಗೆ ನಿಮ್ಮನ್ನು ಕಂಡಾಗ, ಈ ಕರಸೇವಕರನ್ನು ಕಂಡಾಗ ಜನರ ಮನಸ್ಥಿತಿ ಯಾವ ರೀತಿಯಾಗಿತ್ತು?
ಹಾಂ, ಅಲ್ಲಿ ಅದು ಅವರಿಗೆಲ್ಲ ನಾವು ಹೋದ್ರೆ ಇದು ಮಾಡುವಾಗ ನಮಗೆ ಎಂತ ಬೇಕಾದ್ರೂ ಅವರು ತಂದು ಕೊಡ್ತಾರೆ. ಈ ಶಾಲೆ ಮಕ್ಕಳು ಬಿಸ್ಕೆಟು ಮತ್ತು ಬಾಳೆಹಣ್ಣು ಅವರೇ.
ಹಾ ಹಾ ಹಾ
ನಮ್ಮ ಅಲ್ಲಿ ನಾವು ಜೈಲಲ್ಲಿದ್ದೆವು. ಜೈಲಲ್ಲಾದರೆ ಅದಲ್ಲ, ಒಂದು ಬಾವಿ ಹತ್ತಿರ ಅಲ್ಲಿ ಕೂತ್ಕೊಳ್ಳೋದಷ್ಟೇ. ಹಾಂ, ನಾವು ಜಾಲಿಯಲ್ಲಿದ್ದೇವೆ.
ಅಷ್ಟೇ, ಒಂದು ಇದು ಮಾಡಿ ಟೆಂಟ್ ಆಯ್ತು.
ಆದರೂ ಸಹ ಅಲ್ಲಿ ಮನಸ್ಸು ಬೇಸರ ಅಂತ ಮಾಡಲಿಕ್ಕಿಲ್ಲಲ್ಲ.
ಆದ್ರೂ ಹ, ಹ, ಹ.
ಹಾಗೆ
ಅಲ್ಲ, ಒಂದು ಕಡೆ ಎಲ್ಲಾ ಕಡೆ ಒಂದು ಕಷ್ಟ ಸಮಸ್ಯೆಗಳು, ಅದರೊಟ್ಟಿಗೆ ಇದು ಆ,
ಅದು ಕಷ್ಟ ಉಂಟು. ಆ ಕಷ್ಟವನ್ನು ಹತ್ತು ಜನ ಈಗ ನಾವು ಕೂತ್ಕೊಂಡಿರುವಾಗ ಅದು ನಮಗೆ ಗೊತ್ತಾಗೋದಿಲ್ಲ, ಈ ಮನೆ ನೆನಪೆಲ್ಲ ಆಗೋದಿಲ್ಲ.
ಆ, ಆ, ಹ. ಆಗುದಿಲ್ಲ.
ಹಾಂ, ಒಂದು ಶಬರಿಮಲೆಗೆ ಹೋಗುವ ನಾವು ಹೋಗಿ ಬರ್ಬ ಈಗ ಬರ್ತೇವಲ್ಲ, ಹಾಗೆ ನಾವು ಹೋಗೋದು ಬರುವುದು ಗ್ಯಾರಂಟಿ ಇಲ್ಲ ಅಂತ
ಆ, ಆ, ಹ, ಹ. ನಿಮಗೆ ಅಪ್ಪ ಅಮ್ಮ ಎಲ್ಲ ಬೈಲಿಲ್ವಾ?
ಬೈದ್ದಾರೆ.
ಆ?
ಆದರೂ ನನಗೆ ಒಂದು ಇದೆ, ಅದು ಖುಷಿ ಆಯಿತು.
ಆ, ಖುಷಿ ಆಯ್ತು.
ಹಾಂ, ಇಲ್ಲಿ ಫಸ್ಟ್ ಹೆಸರು ಕೊಟ್ಟದ್ದು ನಾನೇ.
ಆ, ನೀವೇ ಹೆಸರು.
ಹಾಂ, ಅದು ಸಹ ಹೇಳಿ ನಮ್ಮ ಊರಿನವರು ಸ್ವಲ್ಪ ಖರ್ಚಿಗೆ ಕೊಟ್ಟರು, ನಾನು ಸಹ ಅರ್ಧ ವಾಸ ನಾನು ಮಾಡಿ ಮತ್ತೆ ನಾನು ನಾನು ಗ್ಯಾರಂಟಿ ಹೋಗುದಂತ.
ಓ ರೈಟ್ ರೈಟ್ ರೈಟ್. ಹಾ. ನಿಮಗೆ ಪ್ರಮುಖರು ಯಾರ ಆಗಿದ್ರು, ಯಾರೆಲ್ಲ ಆಗಿದ್ರು?
ಇಲ್ಲಿ ಈಶ್ವರಮಂಗಲದಲ್ಲಿ ಅವರು ಇಲ್ಲಿ ನಮ್ಮ ಇವರು ನಮ್ಮ ನಾವು ದನಿ ಅಂತ ಹೇಳೋದು ಮಹಾಬಲೇಶ್ವರ ಭಟ್ ಅಂತ ಅವರಿದ್ದರು.
ಹಾ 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 ಹಾ
ಮತ್ತು ಬೀರಮೂಳೆ ರಾಮ್ ಭಟ್ ಅಂತ ನಮಗೆ ಇದು I T C O T C ಎಲ್ಲ ಬರೀ ಮಾಡಿ ನನ್ನ ಅವರೇ ಇದು ಇದು ಮಾಡಿ ನಮ್ಮ ಫಸ್ಟ್ ಅಲ್ಲಿಗೆ ಅಲ್ಲೇ ಇಲ್ಲಿ ಇಲ್ಲಿ ಶಾಖೆ ಎಲ್ಲ ಮಾಡಿದ್ದಾರೆ ಅವರೇ ಫಸ್ಟ್ ಬಂದು ಇಲ್ಲಿ, ಮತ್ತು ಇವರು ಎಲ್ಲ ಹಾಗೆ.
ಓಕೆ. ಫಸ್ಟ್. ಹಾ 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 ಹಾ.
ಅದೇ ಮೆಲ್ಲಿ ನಾವು ಹೋಗುವವರೆಲ್ಲ ಇದು ಹೋಗುವಾಗ ಹೇಳಿದರು, ಪೂರ್ತಿ ಮಾರೆ ಅಲ್ಪ ಸೈಯರ್ಲ ರೆಡಿ ಬೋರ್ಡು ಪನೇರಪ್ಪಜಿ ಗುಂಡು ಮಾಡುವಿರ ಒಂದು ಎಲ್ಲೆಲ್ಲ ಊರಿನವರು ಹೇಳಿಕೊಂಡಿದ್ರು.
ಆ ಆ
ಊರಿನವರಲ್ಲ, ನಮ್ಮ ಮನೆಯವರು ಸಹ ನಮ್ಮ ಕುಟುಂಬದವರೆಲ್ಲ ಹೋಗುದು ಬೇಡ ಅಂತ.
ಆ ಹಾ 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 ಹಾ
ನಾನು ಹೋಗೋದು ಹೋಗುದೇ, ನನಗೆ ಖರ್ಚಿಗೆ ಅರ್ಧ ವಾಸಿ ಕೊಟ್ಟರೆ ನಾನು ಹೋಗ್ತೇನೆ ಅಂತೇಳಿ.
ಹಾ ಹಾ
ಅದೇ ಮತ್ತು ಊರಿನವರು ನನಗೆ ಎಲ್ಲ ಇದು ಮಾಡಿ ಕೊಟ್ಟಿದ್ದಾರೆ.
ಹಾ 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 ಕೊಟ್ಟಿದ್ದಾರೆ ಆ ಸಂದರ್ಭದಲ್ಲಿ ಅಲ್ವಾ?
ಮೂರುವರೆ ಸಾವಿರ ರೂಪಾಯಿ ನನಗೆ ಕೊಟ್ಟಿದ್ದಾರೆ ಅಲ್ಲಿ ಅದು ಆ ಸಂದರ್ಭದಲ್ಲಿ ಎಲ್ಲ ಊರಿನಲ್ಲಿ ಇದು ಕಲೆಕ್ಷನ್ ಮಾಡಿ ಇದು ಮಾಡಿದ್ದಾರೆ.
ಓ ರೈಟ್ ರೈಟ್. ಆ ಹಾ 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 ಆ, ಹೋ- ಹೋದ ಹೋಗುವ ದಿವಸ ಎಲ್ಲ ಯಾವ ರೀತಿ ನಿಮ್ಗೆ ಫೀಲ್ ಆಗ್ತಾಯಿತ್ತು? ಅಂದ್ರೆ ನೀವು ನಿಮ್ಮ ಮನಸ್ಸು ಯಾವ ರೀತಿ ಇತ್ತು ಅಂತ ಹೇಳ್ಬೋದು ಸ್ವಲ್ಪ?
ಮನಸ್ಸೇನಿಲ್ಲ, ನಮಗೆ ಒಂದು ಖುಷಿ ಅಂತ, ದೂರ ಹೋಗುದಲ್ಲ.
ಹಾ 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 ಹಾ
ಆ ಹೊತ್ತಲ್ಲಿ ನಮಗೆ ಅಲ್ಲಿ ಸಾಧಾರಣ ಹೋಗ್ಲಿಕ್ಕೆ ಎಲ್ಲ ಭಾರಿ ಕಷ್ಟ ನೋಡಿ.
ಹಾ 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 ಹಾ
ದೂರ ಅಷ್ಟು ದೂರ ಹೋಗುದಿದ್ದರೆ ನಮಗೆ ಒಂದು ಅಯೋಧ್ಯೆಗೆ ಒಂದು ರಾಮನ ಒಂದು ಇದ್ದಲ್ಲ ಅಂತ ಅದೊಂದು ಭಾರಿ ಖುಷಿ ನಮಗೆ.
ಓ ರೈಟ್. ಹಾ ಹಾ ಹಾ
ಹಾಂ, ಅಯೋಧ್ಯೆಗೆ ಹೋಗುದಂದರೆ ಈಗ ನಾವು ಶಬರಿಮಲೆಗೆ ಹೋಗುದು ಆವತ್ತೊಂದು ಭಯ ಭಯಂಕರ ಹೆದರಿಕೆ ಆಗಿಕೊಂಡಿತ್ತು ನೋಡಿ.
ಹಾ ಹಾ ಕೊನೆಯದಾಗಿ ಏನು ಮಾತಾಡ್ಬೋದು?
ಕೊನೆಯದೇನಿಲ್ಲ, ಅದೇ ನಮಗೆ ಒಂದು ಐದು ಇನ್ನೊಂದು ಅಯೋಧ್ಯೆಗೆ ಹೋಗುವಂತ ಅಷ್ಟೇ ಬತ್ತಿ, ಮತ್ತೆ ಬೇರೆ ಯಾವುದಿಲ್ಲ.
ಹಾ ಆ ಆಸೆ ಉಂಟು, ಆಸೆ.